ಬೆಂಗಳೂರಲ್ಲಿ ಪೊಲೀಸ್ ಕ್ವಾರ್ಟರ್ಸ್‌ಗೆ ಶಾಕ್. ಮಾಗಡಿ ರಸ್ತೆ ಪೊಲೀಸ್ ಕುಟುಂಬಗಳು ಕಂಗಾಲಾಗಿದ್ದು, ವಾಟರ್ ಬಿಲ್ ನೋಡಿ ದಂಗಾಗಿವೆ ಕುಟುಂಬಗಳು. ನಾನೂರ ಇಪ್ಪತ್ತೆರಡು ಮನೆಗಳಿಗೆ ಎರಡೇ ಎರಡು ಮೀಟರ್ ಅಂತೆ. ತಿಂಗಳಿಗೆ ಸುಮಾರು ಹತ್ತು ಲಕ್ಷದಷ್ಟು ವಾಟರ್ ಬಿಲ್ ವಾಟರ್ ಬಿಲ್ ಕಟ್ಟಿ ಸುಸ್ತಾಗಿವೆ ಕುಟುಂಬಗಳು. ಕಮರ್ಷಿಯಲ್ ಮೀಟರ್ಗಳು ವಸತಿ ಗೃಹಗಳಿಗೆ ಬಳಕೆಯಾಗ್ತಿವೆಯಾ? ಪೊಲೀಸು ವಸತಿ ಗೃಹಗಳಿಗೆ ಕಮರ್ಷಿಯಲ್ ಮೀಟರ್ ಅಳವಡಿಕೆಯಾಗಿದೆಯಾ? ಪ್ರತಿ ತಿಂಗಳು ಹೆಚ್ಚು ಬಿಲ್ ಬರ್ತಾ ಇರೋ ಆರೋಪ ಇದ್ದು, ಎರಡು ಮೀಟರ್ನಿಂದ ಬರ್ತಾ ಇರೋ ದುಬಾರಿ ಬಿಲ್ನಿಂದ ಹೈರಾಣಾಗಿದ್ದಾರೆ. ನಾನೂರು ಕುಟುಂಬಗಳು ಡಿವೈಡ್ ಮಾಡಿ ಬಿಲ್ ಕಟ್ತಾ ಇದ್ದಾರೆ. ಒಂದು ಕುಟುಂಬಕ್ಕೆ ಪ್ರತಿ ತಿಂಗಳು ಎರಡರಿಂದ ಮೂರು ಸಾವಿರ ರೂಪಾಯಿ ಬಿಲ್ ಬರುತ್ತೆ. ಇನ್ನು ಹೆಚ್ಚುವರಿ ಬಿಲ್ಗೆ ಪೊಲೀಸ್ ಕುಟುಂಬಗಳು ವಿರೋಧ ವ್ಯಕ್ತಪಡಿಸಿದ್ದು, ಕಳೆದ ಎರಡು ತಿಂಗಳಿಂದ ಬಿಲ್ ಜಾಸ್ತಿ ಆಗಿದೆ. ಎರಡೂವರೆಯಿಂದ ಮೂರು ಸಾವಿರದವರೆಗೆ ಬಿಲ್ ಬರ್ತಾ ಇದೆ. ಮಧ್ಯಮ ವರ್ಗದ ಕುಟುಂಬಗಳಿಗೆ ಇದು ಹೊರೆ. ದುಬಾರಿ ಬಿಲ್ ವಿರುದ್ಧ ಪೊಲೀಸ್ ಕುಟುಂಬಗಳು ಕಿಡಿಕಿಡಿಯಾಗಿವೆ. ವಾಟರ್ ಬಿಲ್ ಕಟ್ಟಿ ಸುಸ್ತಾಗಿವೆ ಈ ಕುಟುಂಬಗಳು.
ನೀರಿನ ಸಮಸ್ಯೆ ಆಗಿದೆ ಸರ್. ನೀರಿಂದಂದ್ರೆ ವಾಟ್ರ್ ಬಿಲ್ ಜಾಸ್ತಿ ಬರ್ತಾ ಇದೆ. ಮೂ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕನೂ ಬರ್ತಾ ಇದೆ. ಭಾಳ ಸಮಸ್ಯೆ ಆಗಿದೆ ಸರ್ ಇಲ್ಲಿ. ಮುಂಚೆ ಎಲ್ಲ ಕಮ್ಮಿ ಬರ್ತಾಯಿತ್ತು, ಇವಾಗೆಲ್ಲ ಜಾಸ್ತಿ ಬರ್ತಾಯಿದೆ. ಕ್ವಾಟ್ರಸ್ ಬಿಲ್ಲು ಕಟ್ಟಬೇಕು, ಕ್ವಾಟ್ರಸ್ಸಿಂದೂ ನೀರಿಂದು ಬಿಲ್ಲು ಕಟ್ಟಬೇಕು ಅಂದರೆ ಆಗಲ್ಲ ಸರ್, ತುಂಬ ಸಮಸ್ಯೆ ಆಗ್ತಾಯಿದೆ.
ಮೇಡಮ್, ಈ ಹಿಂದೆ ಪ್ರತಿ ತಿಂಗಳು ಎಷ್ಟು ಬರ್ತಾ ಇತ್ತು, ಈಗ ಎಷ್ಟು ಬರ್ತಾ ಇದೆ?
ಹಿಂದೆ ಎಲ್ಲ ಎಷ್ಟು ಬರ್ತಿತ್ತು? ಈಗ ಎಷ್ಟು?
ಪ್ರತಿ ತಿಂಗಳು ಐನೂರು ಮುನ್ನೂರು ಹಿಂಗೆಲ್ಲ ಬರ್ತಿತ್ತು ಸರ್ ಹಿಂದೆ ನಾವು ಬಂದಾಗೆಲ್ಲ. ಈಗಂತೂ ಎರಡು ಸಾವಿರ ಮೂರು ಸಾವಿರ ತನಕನೂ ಹೋಗ್ತಾ ಇದೆ ವಾಟ್ರ್ ಬಿಲ್.
ನೀವು.
ನಾವಿಲ್ಲಿ ಮಾಗಡಿ ರೋಡ್ ಪೊಲೀಸ್ ವಸತಿ ಗೃಹದಲ್ಲಿ ವಾಸವಾಗಿರೋಂಥ ನಿವಾಸಿಗಳು ನಾವೆಲ್ಲರೂ ನಾವೆಲ್ಲರೂ ಪೊಲೀಸ್ ಕುಟುಂಬದವರೇ. ಬಟ್ ನಮ್ಗೆ ಈ ಸರಿ ಇವಾಗ ಏನಾಗಿದೆ ಅಂದರೆ ನಮಗೆ ನೀರಿನ ಬಿಲ್ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಐನೂರು, ಮೂರು ಸಾವಿರದವರೆಗೂ ನೀರಿನ ಬಿಲ್ ಬರ್ತಾ ಇದೆ. ಇದು ಟೋಟಲ್ ಬಂದು ಒಂಬತ್ತು ಲಕ್ಷ ಬರ್ತಿದೆ. ಮನೆಗಳಿರೋದು ಬರೀ ನಾನ್ನೂರ ಐ ನಾನ್ನೂರು ಮನೆಗಳಿದ್ದಾವೆ. ಕಮರ್ಷಿಯಲ್ ಅಂತ ಹಾಕ್ಬಿಟ್ಟು ಇರೋ ಬರೋ ಬಿಲ್ಲೆಲ್ಲ ನಮ್ಗೆ ಹಾಕ್ತಿದ್ದಾರೆ. ನಮ್ಗೆ ನೀರಿನ ಬಿಲ್ ಕಟ್ಟೋಕ್ಕೆ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ನಮಗೆ ಒಂದು ನೀರಿನ ಮೀಟ್ರ್ ಏನಿದೆ ಎರಡು ಮಾಡಿಸ್ಕೊಂಡು ಕೊಡಿ. ಕಮರ್ಷಿಯಲ್ ಇದನ್ನು ತೆಗೆದ್ಬಿಟ್ಟು ನಿಮ್ಮ ಒಬ್ಬ ಒಂದೊಂದು ಮನೆಗೆ ಒಂದು ಮೀಟ್ರು, ಅಟ್ಲೀಸ್ಟ್ ಎರಡು ಮೀಟ್ರ್ ಅದು ಹಾಕಿಸ್ಕೊಟ್ಟು ನಮಗೆ ನೀರಿನ ಬಿಲ್ ಕಡಿಮೆ ಮಾಡಿಕೊಡ್ಬೇಕಂತ ಮಾನ್ಯ ಗೃಹ ಸಚಿವರ ಹತ್ರ ದಯವಿಟ್ಟು ಕೇಳ್ಕೊ. ಈ ಸಾಮಾನ್ಯ ಸಣ್ಣ ವಿಷಯನೇ ಇರ್ಬೋದು, ಬಟ್ ನಮ್ಗಳಿಗೆ ಫೀಸ್ ಕಟ್ಕೊಂಡು, ಮಿಡಲ್ ಕ್ಲಾಸ್ನವ್ರಿಗೆ ಫೀಸ್ ಕಟ್ಕೊಂಡು, ಮಕ್ಕಳು ಓದಿಸ್ಕೊಂಡು ಮನೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ನಮಗೆ ನೀರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.